ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತ ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ನಾನು ಯಾಕೆ varamahalaxmi ಹಬ್ಬ ಆಚರಣೆ ಮಾಡೋದಿಲ್ಲ ಅನ್ನೋದನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ ತಿಳಿಯುತ್ತೆ ನಿಮಗೆ. ಹಾಗೆ ಮಧ್ಯಾಹ್ನದ ಅಡುಗೆಗೋಸ್ಕರ ಹೆಸರುಬೇಳೆ ಹಾಕಿಬಿಟ್ಟು ಹೆಸರುಬೇಳೆ ಪಾಯಸನ ಮಾಡ್ಕೊಂಡಿದ್ದೆ. ಹಾಗೆ ಬೇಳೆ ಸಾಂಬಾರು, ರೈಸು, ಅನ್ನ, ಚಪಾತಿ ಇದನ್ನೆಲ್ಲ ಮಾಡ್ಕೊಂಡಿದ್ದೆ. ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಮನಸ್ಸೇ ಇಲ್ಲ, ಒಂಥರ ಬೇಜಾರು ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಚಲೋ ಅದಿರಿ ಅಂತ ಭಾವಿಸ್ತೀನಿ ನೋಡಿ. ನಾನು ಕೂಡ ಆರಾಮದೀನಿ, ಮಸ್ತದೀನಿ. ಇವತ್ತು varamahalaxmi ಹಬ್ಬ ನೋಡಿ. ಎಲ್ಲರಿಗೂ ಕೂಡ varamahalaxmi ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. laxmi ಎಲ್ಲರಿಗೂ ಕೂಡ ಆರೋಗ್ಯ, ಆಯಸ್ಸು, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಬೆಳಗ್ಗೆ ನೋಡಿ ನಾನು ಕೂಡ ಸಿಂಪಲ್ ಆಗಿ ಪೂಜೆನ ಮಾಡಿಕೊಂಡೆ. ನಮ್ಮ ಮನೆಯಲ್ಲಂತೂ ನಾವು varamahalaxmi ಹಬ್ಬನ ಆಚರಣೆ ಮಾಡೋದಿಲ್ಲ. ಅಮ್ಮನ ಮನೆಯಲ್ಲಿ ಅಮ್ಮನ ಮನೆಯಲ್ಲಿ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಮಾಡೋದಿಲ್ಲ. ಅತ್ತೆ ಮನೆಯಲ್ಲಿ ರೂಢಿ ಇಲ್ಲ, ಅದಕ್ಕೋಸ್ಕರ ಮಾಡೋದಿಲ್ಲ ಅವರು. ನಾನು ಕೂಡ ಸ್ಟಾರ್ಟ್ ಮಾಡಬೇಕಂತ ಮಾಡಿದ್ದೀನಿ. ಅಂದರೆ ಐದು ಶುಕ್ರವಾರ ಬರಬೇಕು, ಆವಾಗ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ. ನನಗೂ ಕೂಡ varamahalaxmi ಹಬ್ಬ ಅದೆಲ್ಲ ಮಾಡಲಿಕ್ಕೆ ತುಂಬ ಇಷ್ಟ. ಬಟ್ ಮೊದಲಿಂದನೂ ಆಚರಣೆ ಇಲ್ಲ ಅಲ್ವಾ, ಅದಕ್ಕೋಸ್ಕರನೇ ಐದು ಶುಕ್ರವಾರ ಬಂದ ಮೇಲೇ ಹಿಡಿಬೇಕಂತೆ varamahalaxmi ಹಬ್ಬ ಮಾಡಲಿಕ್ಕೆ. ಅದಕ್ಕೋಸ್ಕರ ನೋಡಿ ವೇಟ್ ಮಾಡ್ತಾ ಇದ್ದೀನಿ, ಯಾವಾಗ ಐದು ಶುಕ್ರವಾರ ಬರುತ್ತೋ, ಯಾವಾಗ ಸ್ಟಾರ್ಟ್ ಮಾಡ್ತೀನೋ ಅಂತ ಕಾಯ್ತಾ ಇದ್ದೀನಿ. ಹಾಗೆಯೇ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಇವತ್ತು ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ಪುಳಿಯೋಗರೆ ಗೊಜ್ಜು ರೆಸಿಪಿ ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ, share ಏನು ಮಾಡ್ಲಿಕ್ಕೆ ಹೋಗಿಲ್ಲ. ಹಾಗೆ ಅದ್ರ ಜೊತೆ ಗಂಜಿ ಅಂತೂ ನಮ್ಮ ಮನೇಲಿ ರೆಡಿನೇ ಇರುತ್ತೆ. ರೈಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗೊಜ್ಜು ಕೂಡ ರೆಡಿ ಆಯಿತು, ರೈಸ್ ಕೂಡ ರೆಡಿ ಆಗಿದೆ, ಕಲಿಸ್ಕೊಳ್ಳೋದು ಅಷ್ಟೇ ನೋಡಿ. ಬೆಳಗ್ಗೆ ಇವತ್ತು ಜಾಸ್ತಿ ಕೆಲಸ ಇತ್ತಲ್ವ, ಮನೆ ಒರೆಸ್ಕೊಳ್ಳೋದಾಗಿರ್ಬೋದು, ತುಂಬ ಕೆಲಸ ಇರುತ್ತೆ. ಇವತ್ತು ಶುಕ್ರವಾರ ಇರೋದ್ರಿಂದ ನಾವು ಕೂಡ varamahalaxmi ಹಬ್ಬ ಮಾಡೋದಿಲ್ಲ, ಆದರೂ ಕೂಡ ಮನೆ ಒರೆಸೋದು ಅದೆಲ್ಲ ಕ್ಲೀನಿಂಗ್ ಅದು ಇದ್ದೇ ಇರುತ್ತೆ. ಹಾಗೆ ಗಂಜಿನೂ ಕೂಡ ಮಾಡ್ಕೊಂಡಿದ್ದೆ. ಗಂಜಿ ಅಂತೂ ಬೇಕೇ ಬೇಕು ನನಗೆ, ನನ್ನ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ಕೂಡ ಗಂಜಿ ಬೇಕೇ ಬೇಕು. ನೋಡಿ ಇವಾಗ ಪುಳಿಯೋಗರೆನೂ ಕೂಡ ರೆಡಿ ಆಯಿತು. ಫಟಾಫಟ್ ಅಂತ ರೆಡಿ ಆಗಿಬಿಡುತ್ತೆ. ಅನ್ನ ರೆಡಿ ಇದ್ದರೆ ಪುಳಿಯೋಗರೆ ರೆಡಿ ಆಗೋದು ತಡನೇ ಇಲ್ಲ ಅಂತ ಹೇಳ್ಬೋದು. ಸಿಂಪಲ್ ಆಗಿ ಮಾಡ್ಕೊಂಡಿದ್ದೆ ಪುಳಿಯೋಗರೆನ.
ನೋಡಿ, ಬೆಳಗ್ಗೆ ಎಲ್ಲರದು ಕೂಡ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಇವಾಗ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಇವತ್ತು ಏನಂತಾರೆ, varamahalaxmi ಹಬ್ಬ ಇರೋದ್ರಿಂದ ನಾವೇನು ನಮ್ಮ ಮನೇಲಿ ಆಚರಣೆ ಮಾಡೋದಿಲ್ಲ. ಆಚರಣೆ ಮಾಡ್ಲಿಕ್ಕಂದ್ರೂ ಏನಾದರೂ ಸ್ವೀಟ್ ಮಾಡಿದ್ರಾಯ್ತು ಅಂತ ಹೆಸರು ಬೇಳೆನ ನೆನೆ ಹಾಕಿದ್ದೆ. ಅಂದರೆ ಒಂದೆರಡು ವಿಶಿಲ್ ಹೊಡೆಸ್ಕೊಳ್ಳೋಕೆ ಇಟ್ಟಿದ್ದೆ, ಎರಡು ವಿಶಿಲ್ ಆಗಿದೆ. ಇದು ಹೆಸರುಬೇಳೆ ಪಾಯಸ ಮಾಡ್ಕೋತೀನಿ ಇವತ್ತು ಮಧ್ಯಾಹ್ನಕ್ಕೆ. ಹಾಗೆ ಕುಚ್ಗಡ್ಬು, ತುಪ್ಪ, ಬೆಲ್ಲ, ಹಾಗೆಯೇ ಪುಳಿಯೋಗರೆನೂ ಇದೆ ಸ್ವಲ್ಪ, ಮತ್ತು ರೈಸ್, ವೈಟ್ ರೈಸ್ ಕೂಡ ಇದೆ. ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡ್ಕೋಬೇಕು, ಇನ್ನೂ ಏನು ಮಾಡ್ಕೊಂಡಿಲ್ಲ. ಚಪಾತಿ ಹಿಟ್ಟು ಕೂಡ ನಾದಿ ಇಟ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಲ್ಲೇ ಕುಚ್ಕಡುಬನ್ನ ಮಾಡ್ಕೋತೀನಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಲ್ಲೇ ಮಾಡೋದು ನಾನು, ಯಾವುದೇ ಅಂದರೆ ಮೈದಾ ಹಿಟ್ಟನ್ನು ತುಂಬ ಕಮ್ಮಿ ಯೂಸ್ ಮಾಡೋದು. ಇವಾಗ ಎಲ್ಲನೂ ಕೂಡ ಕ್ಲೀನ್ ಆಗಿದೆ ನೋಡಿ. ಬೆಳಗ್ಗೆದು ಆಲ್ಮೋಸ್ಟ್ ಎಲ್ಲ ಬಟ್ಟೆ ವಾಶ್ ಆಗಿದೆ, ಎಲ್ಲ ಕೂಡ ವಾಶ್ ಮಾಡಿದ್ದೀನಿ. ಪೂಜೆನೂ ಕೂಡ ಆಗಿದೆ, ಎಲ್ಲ ಪೂಜೆದು ಎಲ್ಲ ಮಾಡಿದ್ದಾಯಿತು. ನಾನು varamahalaxmi ಹಬ್ಬನ ಯಾಕೆ ಮಾಡೋದಿಲ್ಲ ಅಂತ ಮುಂದೆ ಬರುವಾಗ ಹೇಳ್ತಾ ಹೋಗ್ತೀನಿ ನಿಮಗೆ. ಇವಾಗ ನೋಡಿ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಇದು ಹೆಸರುಬೇಳೆ ಸಾಂಬಾರನ್ನೇ ಮಾಡ್ಕೊಂಡಿದ್ದೀನಿ ಇವತ್ತ. ಬೇರೆ ಸಾಂಬಾರು ಯಾವುದು ಮಾಡಲಿಲ್ಲ. ಕಾಳು ಸಾಂಬಾರು, ಹೆಸರು ಕಾಳು ಸಾಂಬಾರು ಮಸ್ತ್ ಇರುತ್ತೆ. ಬೇಳೆ ಸಾಂಬಾರು ನೋಡಿ, ಹೆಸರು ಕಾಳು ಬೇಳೆ ಸಾಂಬಾರು ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಿಮ್ಮ ಅದಕ್ಕೆ ಸ್ವಲ್ಪನೇ ಟೊಮೆಟೊ ಹಾಕಿದ್ದೀನಿ, ಅರ್ಧ ಟೊಮೆಟೊ ಅಷ್ಟೇ ಹಾಕಿರೋದು. ಹುಣಸಿ ಹುಳಿ ಹಾಕಿಬಿಟ್ಟು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಈ ಥರ ಸಾಂಬಾರು ಮಾಡ್ಕೊಳ್ಳಿಕ್ಕೆ. ಹುಳಿ ಹುಳಿಯಾಗಿ ದೇವಸ್ಥಾನಗಳಲ್ಲೆಲ್ಲ ಸಿಗುತ್ತಲ್ವ, ಅದೇ ರೀತಿಯಾಗಿ ಟೇಸ್ಟ್ ಬರುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ. ಹುಣಸೆ ಹುಳಿ ಹಾಕಿಬಿಟ್ಟು, ಟೊಮೆಟೊ ಕಮ್ಮಿ ಹಾಕಿ ಹುಣಸೆ ಹುಳಿ ಜಾಸ್ತಿ ಹಾಕಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹೆಸರು ಕಾಳು ಪಾಯಸನೂ ಕೂಡ ರೆಡಿ ಆಯಿತು ನೋಡಿ. ಹೆಸರು ಕಾಳು ಪಾಯಸನೂ ಕೂಡ ರೆಡಿ ಮಾಡಿಕೊಂಡೆ. ಸ್ವಲ್ಪ ತೆಳ್ಳಗೇನೆ ಮಾಡ್ಕೊಂಡಿನಿ, ಜಾಸ್ತಿ ಗಟ್ಟಿಯಾಗಿ ಮಾಡ್ಕೊಂಡಿಲ್ಲ. ನನ್ನ ಮಕ್ಕಳೆಲ್ಲ ಕುಡಿತಾರಲ್ವ, ಅದಕ್ಕೋಸ್ಕರ. ನನ್ನ ಮಗನಿಗೆ ಜಾಸ್ತಿ ಇಷ್ಟ ಪಾಯಸಗಳಂದರೆ ತುಂಬ ಇಷ್ಟಪಡ್ತಾನೆ ಅವನು.
ಚಪಾತಿನೂ ಮಾಡ್ಕೊಂಡಿದ್ದೆ ನನಗೋಸ್ಕರ ಅಂತ, ಮಕ್ಕಳಿಗೋಸ್ಕರ, ಹಸ್ಬೆಂಡ್ಗೋಸ್ಕರ ಅಂತ ಕುಚ್ಕಡುಬು ಮಾಡ್ಕೊಂಡಿದ್ದೆ. ನನಗೆ ಹಲ್ಲು ನೋವು ಅಲ್ವಾ, ತುಂಬ ಹಲ್ಲು ನೋವಿದೆ, ಅದಕ್ಕೋಸ್ಕರ ಸ್ವೀಟ್ ಏನೂ ತಿನ್ಲಿಕ್ಕಾಗೋದಿಲ್ಲ, ಸ್ವೀಟ್ ಏನೂ ತಿನ್ನೋದಿಲ್ಲ ಕೂಡ ನಾನು. ಅದಕ್ಕೋಸ್ಕರ ಅವ್ರಿಗೆಲ್ಲ ಕುಚ್ಕಡುಬನ್ನ ಮಾಡಿಕೊಟ್ಟಿದ್ದೆ, ನನಗೋಸ್ಕರ ಅಂತ ಚಪಾತಿನೂ ಕೂಡ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ ತುಪ್ಪ ಬೆಲ್ಲ, ಹಾಗೆ ಕುಚ್ಕಡುಬು ಜೊತೆನೂ ಚ ಅಂದರೆ ತುಪ್ಪ ಬೆಲ್ಲ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನನ್ನ ಮಕ್ಕಳಿಗೆ ಇಬ್ರಿಗೂ ಹಾಕ್ಕೊಡ್ತಾ ಇದ್ದೆ, ಇವ್ರಿಬ್ರಿಗೂ ತಿನ್ನಿಸ್ಬಿಟ್ಟೆ. ನಾನು ಆಮೇಲೆ ತಿನ್ನೋದು ನೋಡಿ. ನನ್ನ ಹಸ್ಬೆಂಡ್ ಕೂಡ ಊಟ ಮಾಡ್ತಾಯಿದ್ರು.
ನನ್ನ ಮಗಳ ಜೀವನದಲ್ಲಿ ಈ ದಿನ ಬರುತ್ತೋ ಇಲ್ವೋ ಅಂತ ತುಂಬಾ ಭಯ, ಆತಂಕ ಕಾಡಿತ್ತು ಕಣೆ. ಕೊನೆಗೂ ಈ ಅಮ್ಮನ್ ಕನಸು ನನಸು ಮಾಡ್ದೆ ಕಣೆ ನೀನು. ಸಂತೋಷಕ್ಕೂ ಅಳ್ತೀಯ, ದುಃಖಕ್ಕೂ ಅಳ್ತೀಯ, ಖುಷಿಯಾಗಿರೋದಕ್ಕೆ ಗೊತ್ತಿಲ್ವಮ್ಮ ನಿನ್ಗೆ? ಅದಕ್ಕೆ ಕಣೆ ಈ ಆನಂದದ ಕಣ್ಣೀರ್ ಬರ್ತಾ ಇರೋದು.
ತಪ್ಪದೆ ಯುವರಾಣಿ ಇಂದು ಸಂಜೆ ಏಳು ಗಂಟೆಗೆ.
ಸಾವಿರಾರು ಜನಕ್ಕೆ ಅನ್ನದ ದಾರಿ ತೋರಿಸಿರೋ
ಚೆಲ್ಲುತ್ತೆ ಬಂಗಾರ, ಹುಷಾರು.
ಅಂಥದ್ರಲ್ಲಿ ನೂರಾರು ಜನಕ್ಕೆ ಅಡುಗೆ ಮಾಡಿ ಹಾಕೋದು ಕಷ್ಟನಾ? ನಾಳೆ ಯಾವುದೇ ಲೋಪ ಬರದ ಹಾಗೆ ಎಲ್ಲಾನು ನನಗೆ.
ಅರುಂಧತಿ ಸೋಮವಾರದಿಂದ ಮಧ್ಯಾಹ್ನ ಒಂದು ಗಂಟೆಗೆ.
ಹುಷಾರು, ಚೆಲ್ಲುತ್ತೆ ಮುದ್ದು, ಹುಷಾರು.
ಈ ಥರನೂ ಒಂದು ಜಾಗ ಇರುತ್ತೆ. ಇಲ್ಲಿ ನಿಮಗೆ ಶಾಂತತೆಯ ಶಬ್ದ ಮಾತ್ರ ಕೇಳಿಸುತ್ತೆ. ನಿಮ್ಮ ಶಾಂತತೆಯ ಜಾಗ ಮತ್ತು ನಿಮ್ಮ ತಾಜ್. ವಾಹ್ ತಾಜ್.
ಇವಾಗ ಈವ್ನಿಂಗ್ ಬಂದು five thirty six o'clock ಆಗ್ತಾ ಬಂದಿದೆ. ಈವ್ನಿಂಗ್ ವಾಕ್ನು ಕೂಡ ಮಾಡ್ತಾ ಇದ್ದೆ, ಹಾಗೆ ನಿಮ್ಮ ಜೊತೆ ಮಾತಾಡಿದ್ರಾಯ್ತು ಅಂತ ಮಾತಾಡ್ತಾ ಇದ್ದೀನಿ. ಟೂ ಡೇಸಿಂದ ವೀಡಿಯೋನ ಕೂಡ ಅಪ್ಲೋಡ್ ಮಾಡಿಲ್ಲ, ತುಂಬ ಬೇಜಾರು ಅನ್ನಿಸ್ತಾ ಇತ್ತು. ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ಕೂಡ ಕರೆಕ್ಟಾಗಿ ವ್ಯೂಸ್ ಬರ್ತಾ ಇಲ್ಲ, ತುಂಬ ಬೇಜಾರು ಅನಿಸುತ್ತೆ. ಏನು ಮಾಡೋದಲ್ವ, ಯಾಕಪ್ಪ ಎಡಿಟ್ ಮಾಡೋದು, ವೀಡಿಯೋಸ್ನ ಅಪ್ಲೋಡ್ ಮಾಡೋದು, ಏನು ಯೂಸೇ ಇಲ್ಲ ಅಲ್ವಾ ಅಂತ ಬೇಜಾರು ಅನ್ನಿಸ್ಬಿಟ್ಟಿತ್ತು. ಅದಕ್ಕೋಸ್ಕರ ಟೂ ಡೇಸಿಂದ ವೀಡಿಯೋಸ್ಗಳನ್ನೇ ಅಪ್ಲೋಡ್ ಮಾಡ್ತಾ ಇದ್ದಿಲ್ಲ. ವಿಡಿಯೋನ ಯಾವುದೂ ವಿಡಿಯೋಸ್ಗಳನ್ನು ಕೂಡ ಮಾಡ್ಕೊಂಡು ಇಟ್ಕೊಂಡಿಲ್ಲ, ಎಷ್ಟಿದೆನೋ ಅಷ್ಟನ್ನೇ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಯಾಕಪ್ಪ ಅಂದರೆ ಒಂದೊಂದು ಸಲ ಮೂಡ್ ಆಫ್ ಆಗಿಬಿಟ್ಟಿರುತ್ತೆ. ಫುಲ್ ಒನ್ ಇಯರಿಂದನೂ ಕಷ್ಟಪಡ್ತಾ ಇದ್ದೀನಿ, ಬಟ್ ವ್ಯೂಸೇ ಬರ್ತಾ ಇಲ್ಲ. ತುಂಬ ಬೇಜಾರು ಅನ್ನಿಸ್ಬಿಡುತ್ತೆ ಈ ಥರ ಇದ್ದಾಗ. ಅದಕ್ಕೋಸ್ಕರನೇ ಎಷ್ಟಾಗುತ್ತೋ ಅಷ್ಟೇ ಮಾಡಿದ್ರಾಯ್ತು, ಏನಪ್ಪ ಇದು youtube ನಂಬ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯಾವಾಗ ಆಗುತ್ತೋ ಆವಾಗ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ, ಡೈಲಿ ಅಂತ ಏನಿಲ್ಲ. ಯಾವಾಗ ವೀಡಿಯೋಸ್ಗಳನ್ನು ಶೂಟ್ ಮಾಡ್ಕೊಂಡಿರ್ತೀನಿ, ಎಡಿಟ್ ಮಾಡ್ಕೊಂಡಿರ್ತೀನಿ ನೋಡಿ, ಆವಾಗ ಅಪ್ಲೋಡ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಸುಮ್ಮನೆ ಟೈಮ್ ಪಾಸಿಗಂತ ತೊಗೊಂಡ್ಬಿಡ್ಬೇಕು ನೋಡಿ youtube ನ, ನಾವು ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗಬಾರ್ದು. ಎಷ್ಟೇ ಕಷ್ಟಪಟ್ಟು ವೀಡಿಯೋಸ್ಗಳನ್ನು ಮಾಡಲಿ, ವೀಡಿಯೋಸ್ಗಳು ಓಡೋದೇ ಇಲ್ಲ, ಒಂದೊಂದ್ಸಲ ಬೇಜಾರು ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರನೇ ನೋಡಿ ಟೂ ಡೇಸಿಂದ ವೀಡಿಯೋನ ಕೂಡ ಅಪ್ಲೋಡ್ ಮಾಡಿಲ್ಲ, ವೀಡಿಯೋನ ಕೂಡ ಯಾವುದೂ ವೀಡಿಯೋನ ಕೂಡ ಶೂಟ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಮಾಡಲಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಇರುತ್ತೆ ನೋಡಿ, ಜಾಸ್ತಿ ಕೂಡ ವಿಡಿಯೋನ ಶೂಟ್ ಮಾಡಿಲ್ಲ. ಇಷ್ಟ ಅನಿಸಿದರೆ ಲೈಕ್, share, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you so much ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರೋರಿಗೆ.